ಪದಕದ ಸರ ಹಾಕಿಂದು ಭಾಳ ಮೆರೆದಾಡ್ತಿದ್ರು ನಮ್ಮ ಅತ್ತೆಯರು. ದೀಪಾವಳಿ ತನಕ ಕಾಯ್ತೀನಿ ಅಂತ ಹೇಳಿದ್ನಿ. ಹ್ಞೂ, ನಾ ಅವ್ರಿಗಿಂತ ಏನು ಕಮ್ಮಿ ಇಲ್ಲ. ನಕ್ಲೆಸ್ ತೊಗೊಂಬಂದು ಬಿಟ್ಟೆ ನೋಡಿ ಹೆಂಗೈತೆ ನಕ್ಲೆಸ್. ಬರಲಿ ಅಡಿಗೆ ಮನೆಗೆ ಬರಲಿ. ಈಗಿನ ಕಾಲದಾಗ ಏನು ಸ್ವಸ್ಥರ ಏನು, ಮುಂಜಾನೆ ಎದ್ದ ಕೂಡಲೇ ವಯಸ್ಸಾದವ್ರಿಗೆ ಏನು ಕೊಡಬೇಕು ಏನು ಬಿಡಬೇಕು ಅನ್ನೋದೇನು ಗೊತ್ತಿಲ್ಲ. ಹ್ಞೂ, ನಮ್ಮ ಸಡಗರದಾಗ ತಾವಿರ್ತಾವು. ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಸೋತು ಕೊನೆಗೆ ಮನೆಗೆ ಹೋಗುವೆ, ನನ್ನಂತ ಹೆಣ್ಣಿನ ಗೆಲ್ಲೋಕೆ ಸಾಧ್ಯವೇ? ಹ್ಞೂ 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 ಹಾಗೆ ಆಗತ್ತ ಹಾಡು ಜೋರ್ ಜೋರು ಹೇಳು ಹೇಳು. ಅಯ್ಯ ಬಂದು ನಿಂತಾರ್ಲ. ಹ್ಞೂ, ನಾನು ಅವ್ರಂಗ ಮಾತಾಡ್ಬೇಕು ತಡಿ. ಈಗಿನ ಕಾಲದಾಗ ವಯಸ್ಸಾದಕ್ಕೆ ಹೆಂಗಿರ್ಬೇಕು ನನಗೆ ಗೊತ್ತಿರಲ್ಲ. ಹ್ಞೂ, ನೋಡಿ ನೋಡು ಗಿಟ್ಟಿ ನಾ ಮಾತಾಡಿದ್ದನ್ನ ನನಗೆ ವಾಪಸ್ ಮಾತಾಡ್ತಾಳ. ಏನ ಕೊಳ್ಳಾಗ ಪಳ ಪಳ ಅನ್ನಕತ್ತೈತಲ್ಲ. ಹ್ಞೂ, ನಾ ಪದಕ ಸರ ಮಾಡ್ಸ್ಕೊಂಡಿನಿ ಅಂತ ಗಂಡನ ಕುಟಾಗ ನ್ಯಾಯ ಮಾಡ್ತಿದ್ಲೆ. ದೀಪಾವಳಿ ತನ ಕಾಯಕ್ಕಾಗಲಿಲ್ಲ ಏನೋ ಸಂಕಟ. ಹ್ಞೂ, ಅಲ್ಲೇ ಅದ ಟೇಶ್ಮೇರಿ ಅಂಗಡಿಗೆ ಹೋಗಿ ನೆಕ್ಲೆಸ್ ತಂದು ಹಾಕ್ಕೊಂಡಿರ್ಬೇಕು. <laughs> ನಿಮ್ಮ ಬುದ್ಧಿಗಷ್ಟ ವಯಸ್ಸಾಗೈತಿ ಅಂತ ಮಾಡಿದ್ದೆ, ಕಣ್ಣು ಹೋಗ್ಯಾವ ಅನ್ನಿಸ್ತೈತಿ. ಟೇಶ್ಮೇರಿ ಅಂಗಡಿ ನೆಕ್ಲೆಸ್ ಅಂತ ತಾವು ಮಾಡಿಸ್ಕೊಂಡಿರೋದಷ್ಟು ಬಂಗಾರ, ಬೇರೆಯವ್ರದ್ದೆಲ್ಲ ಬಂಗಾರ ಅಲ್ಲ ಅನ್ಕೊಂಡಾರ. <laughs> ಹಂಗ ಅನ್ಕೊಳ್ಳಿ, ನನಗೇನಾಗಬೇಕಾಗೈತಿ. ಮಾತಾಡ್ಸ್ಲ ನನಗಿನ್ನ ಒಂದ್ಸರಿ ನೋಡೇ ಬಿಡ ನೆಕ್ಲೆಸ್. ಎಲ್ಲೇ ಹೋಗತಿ ಬುದ್ಧಿ ಅದು. ಹ್ಞೂ, ಕೆಟ್ಟ ಬುದ್ಧಿ ಹಾಗೆಲ್ಲ ಹೋಗೋದಿಲ್ಲ ಅದು. ನೋಡ್ದ ಮುಂದಕ್ಕೆ ಹೋಗೋ ಕೆಲಸ ಇಲ್ಲ. ಬ್ಯಾಡ ತೆಗಿ, ಮೊದಲ ಆಡ್ಕೊಂತತಿ, ನಂಗೆ ಯಾಕೆ ಬೇಕು? ಬಂದು ಕೆಲಸ ನೋಡ್ಕೊಳ್ಳೋ ಅಡಿಗೆ ಮನ್ಯಾಗ. ಹ್ಞೂ ಹ್ಞೂ ಆದರೂ ಮನ್ಸು ಯಾಕೋ ಕೇಳವಲ್ತು. ನೋಡೇ ಬಿಡ ನೆಕ್ಲೆಸ್. ಯಾಕೆ ನಂಗೆ ಅಧಿಕಾರ ಇಲ್ಲ ನೋಡಕ್ಕೆ? ಲೇ ತಿರುಗಿಲ್ಲಿತ್ತಾಗ. ಹ್ಞೂ, ಗೊತ್ತಿತ್ತು ನನಗೆ, ನೋಡ್ದೆ ಹೋಗೋ ಗಿರಾಕಿನೂ ಅಲ್ಲ ಇದು. ಹ್ಞೂ, ಇದೇನು ಕೊಳ್ಳಾಗ ಇಷ್ಟಾಗ್ಲನ್ ಸರ? ಯಾವ ಟೇಶ್ಮೀರಿ ಅಂಗಡಿ ತಂದಿ? ಸಿಟಿಯಾಗಿರೋ ಟೇಶ್ಮೀರಿ ಅಂಗಡಿ ತಂದೇನ್ರಿ. ಹ್ಞೂ, ನೂರ ಎರಡು ನೂರ. ಹಾಂ, ನೂರ ಎರಡು ನೂರ ಅಲ್ರಿ, ಒಂದೂವರೆ ಲಕ್ಷ. ಹ್ಞೂ, ಅಷ್ಟೇ ಯಾಕೆ ಸಾಕಕ್ಕಿರಿ, ಮತ್ತು ಕೋಮಕ ಹೋದಿದ್ರಿ, ಬಾಯಿ ಮುಚ್ಚ್ರಿ. ಏನ ಒಂದೂವರೆ ಲಕ್ಷ ಅಂದ್ರೆ ಇದು ಬಂಗಾರದ್ದು. ಯಪ್ಪ, ದೀಪಾವಳಿ ಒಂದೇಗಿ ಎರಡು ದಿವಸ ಆಗಲಿಲ್ಲ ಅಲ್ಲ ಗಂಡನ ಕರ್ಕೊಂಡೋಗಿ ನಕ್ಲೆಸ್ ತಂದಾಳ. ಅಯ್ಯಯ್ಯಪ್ಪ, ಏನಂದಿಪ್ಪ ಒಯ್ಯಾರಿ, ಒಂದೂವರೆ ಲಕ್ಷ ಸುಳ್ಳು ಹೇಳಾಕ್ತೇನು ಮತ್ತೆ? ಹ್ಞೂ ಅತ್ತೀರ, ನನಗೆ ಸುಳ್ಳು ಹೇಳ್ರಿ. ನೀವು ಪದಕದ ಸರ ತೊಗೊಂಡ್ರಲ್ಲ, ಮತ್ತು ನನಗೆ ಹಾಕೊಳಕ್ಕೆ ಬೇಡೇನ್ರಿ? ಎಲ್ಗಾರ ಹೋದ್ರೆ ಬಂದ್ರೆ ಅದಕ್ಕೆ ನಕ್ಲೆಸ್ ತೊಗೊಂಡೆ. ಅಲ್ಲ, ನಾನಾರು ದುಡ್ಡು ಕೂಡಿಟ್ಟು ಆಟ ಇಟ್ಟು ತೊಗೊಂಡೇನಿ, ನಿನಗೆ ಎಲ್ಲಿಂದ ಬಂತು? ನಾನು ದುಡ್ಡು ಕೂಡಿ ಇಟ್ಕೊಂಡಿದ್ನಿ ರೀ, ಸಾಸ್ವೆ ಡಬ್ಬ್ಯಾಗ, ಜೀರಿಗೆ ಡಬ್ಬ್ಯಾಗ, ಮೆಂತ್ಯ ಕಾಳು ಡಬ್ಬ್ಯಾಗ. ಹ್ಞೂ, ಸಾಸ್ವೆ ಕಾಳು ಡಬ್ಬಿ, ಜೀರಿಗೆ ಡಬ್ಬಿ, ಮೆಂತ್ಯ ಡಬ್ಬೆ ಕೂಡಿಟ್ಟು ದುಡ್ಡನ್ನ ನಕ್ಲೆಸ್ ಬರ್ತದ ಒಂದೂವರೆ ಲಕ್ಷದ? ಅಲ್ರಿ ಅತ್ತೀರ, ನೀವು ಸರ ತೊಗೊಂಬಂದು ನನ್ನ ಹ್ಯಾಂಗೆ ಕೊಟ್ಟಿ ಉರ್ಸಿದ್ರಿ? ನನ್ನ ಗಂಡ ಹೇಳಿದ್ನಲ್ರಿ, ಹೊಲಾರ ಮಾರು ಮನಿಯರ ಮಾರು ಅಂತ ಹೇಳಿ. ಏನು ಮಾಡಿದ್ನೋ ಗೊತ್ತಿಲ್ಲ, ನನ್ನ ಹತ್ರ ಇದ್ದಿದ್ದು ಸ್ವಲ್ಪ ದುಡ್ಡು ಕೊಟ್ಟನೆ, ಮ್ಯಾಲೆ ಮ್ಯಾಲೆ ಹಾಕಿ ಕೊಡ್ಸಿದ.
ಅಲಾ ಹರ್ಕಟ್ ಬಾಳೆಯ, ಒಂದು ರೂಪಾಯಿ ನನಗೆ ಕೊಡದಿರೋನು ಒಂದೂವರೆ ಲಕ್ಷ ರೂಪಾಯಿ ನಕ್ಲೆಸ ನಾಲ್ಟದಿಂದ ಕೊಡ್ಸ್ಕೊಂಬಂದೀಯ. ಹ್ಞೂ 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 ಯಾವನ್ಗಾರ ಹೊಲ ಬರ್ದು ಕೊಟ್ಟಿದ್ದಾನು. ಯಾಕ್ರಿ ಅತ್ತೀರ, ಏನು ವಿಚಾರ ಮಾಡಾಕತ್ತೀರಿ? ಹ್ಞೂ ಹ್ಞೂ ಏನಿಲ್ವ, ಭಾಳ ಚಲೋ ಆತು ಬಿಡ್ರಿ. ಹ್ಞೂ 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 ನನಗೆ ಗೊತ್ತಿಲ್ಲ ನಿಮ್ಮ ಬುದ್ಧಿ. ಈಗ ಹೆಂಗಾರ ಐಡಿಯಾ ಮಾಡಿ ನಕ್ಲೆಸ್ ಮುಟ್ಟಿ ನೋಡಿ ಹಾಕ್ಕೊಂಡು ಹೋಗಬೇಕು ನೀವು. ಹ್ಞೂ ಅದಕ್ಕೋಸ್ಕರ ಕುಂಬಳಕಾಯಿ ಆಗಿದ್ದ ಮುಖನ ಒಳ್ಳೆ ಮಲ್ಲಿಗೆ ಹೂವಿನ ಥರ ಮಾಡಿದ್ರಿ. ಅದು ಹೋಗಲಿ ಬಿಡು, ಭಾಳ ಚಂದ ಐತೆ ನಕ್ಲೆಸ್. ನೋಡಿ ಕೊಡು ಇಲ್ಲಿ ನೋಡೋಣ, ಮುಂದಕ್ಕೆ ಬಾ ಇಲ್ಲಿ. ಇಲ್ಲ ಇಲ್ರಿ ಅತ್ತಿಯರ, ಯಾರ ಕೈಲೂ ಮುಟ್ಸಂಗಿಲ್ಲ ನೋಡ್ರಿ ನಕ್ಲೆಸ್. ಹಂಗೆಲ್ಲ ಮಾಡಬಾರ್ದಲ್ಲೇ, ನಾನು ನಿಮ್ಮ ಅತ್ತಿರ್ಲೇನೆ ಕೊಡು ನೋಡ್ತೇನೆ. ಹ್ಞೂ ಮುಟ್ಟಿಸ್ಲಿಲ್ರಿ ಏನಾಯ್ತು, ಬಿಚ್ಚಿ ಕೊಡು ನೋಡ್ತೇನೆ. ಇಲ್ರಿ ಅತ್ತಿರ, ಬಿಚ್ಚಂಗಿಲ್ಲ, ಹಿಂದೆ ಬಿಗಿ ತಿರ್ಸ್ಕೊಂಬಂದ್ಬಿಟ್ಟೆ ಅದನ್ನ. ಎಲ್ಲ ನಾ ಬಿಚ್ತಂತೇನೆ, ಬಿಚ್ಚಿ ನೋಡ್ತೇನೆ. ಹ್ಞೂ ಹ್ಞೂ ಇಲ್ಲ ಇಲ್ರಿ, ಬಿಚ್ಚಂಗಿಲ್ಲ ಬಿಚ್ಚಂಗಿಲ್ಲ. ಇದನ್ನು ಬಿಚ್ಚಬೇಕಂದ್ರೆ ನಿಮ್ಮ ಪದಕ ಸರ ತಂದು ಕೊಡ್ರಿ, ಅದನ್ನ ಈ ಕೈ ಕೊಡ್ರಿ, ಈ ಕೈಯಿಂದ ನಕ್ಲೆಸ್ ಕೊಡ್ತೆ. ನಾನಾ ಖತರ್ನಾಕ್ ಅಂದ್ರೆ ನನಗಿಂತ ಖತರ್ನಾಕ್ ಹೆಣ್ಣು ಐತಿದು. ಹ್ಞೂ ಅತ್ತಿಗಿಂತ ಅತ್ತಿ ಮೀರ್ಸಿ ಸೊಸಿದು. ಏನಾರ ಮಾಡಿ ನಕ್ಲೆಸ್ ಹೊಡೆದು ನನ್ನ ಮಗಳಿಗೆ ಕೊಡ್ಬೇಕಾಗೈತಿ. ಏನಾರ ಅಂದ್ರಿ? ಹಾಂ ಹಾಂ ಏನು ಅನ್ಲಿಲ್ವಾ, ನೀನೇ ನನ್ನ ಮಗಳಿದ್ದಂಗೆ ಬಿಡು, ಮಾಡಿಸ್ಕೊಂಡ್ರೆ ಏನಾಯ್ತು, ಚಲೋ ಆತು ಬಿಡು. ಹಾಂ ಮಗಳಿದ್ದಂಗೆ ಅಂದ್ರೆ ಏನೋ ಐಡಿಯಾ ಹಾಕ್ಯಾರ ಇವರು. ಹೌದ್ರಿ ಅತ್ತೀರ? ಹ್ಞೂ ಹ್ಞೂ ಸರಿ ಬಿಡ್ರಿ, ಆಯ್ತು. ನಿಮ್ಮ ಸರ ನಿಮ್ಮ ಹತ್ರ ಇರಲಿ, ನನ್ನ ಸರ ನನ್ನ ಹತ್ರ ಇರಲಿ ಆಯ್ತು ರೀ. ನನ್ನ ಕೆಲಸದ ಕೆಲಸ ನೋಡ್ತೇನೆ ರೀ. ಹಂಗೆ ಸುಲಭಕ್ಕೆಲ್ಲ ಗಾಳಕ್ಕೆ ಬೀಳೋ ಮೀನಲ್ಲ ಇದು. ಏನಾರು ಮಾಡಿ ಆ ನಕ್ಲೆಸ್ ನನ್ನ ಕೈ ಬರ್ಬೇಕಲ್ಲ. ಏನು ಐಡಿಯಾ ಮಾಡಿದ್ರು ಈ ನಕ್ಲೆಸ್ ನಿಮ್ಮ ಕೈಗೆ ಬರಂಗಿಲ್ಲ. ಹ್ಞೂ ಆಯ್ತಾಯ್ತು ಬಿಡುವ, ಕೆಲಸ ಮಾಡು, ಹುಷಾರಾಗಿ ತೆಗೆದಿಡು ನಕ್ಲೆಸನ. ನಿನ್ನ ಬೀರ್ ಐತಲ್ಲ ಅದ್ರೊಳಗೆ ಇಡು. ಹ್ಞೂ ಹ್ಞೂ ಆತು ರೀ ಅತ್ತೀರ, ಆತು ಆತು. ಅಲ್ಲಿ ನನಗೆ ಗೊತ್ತಿಲ್ಲ ನೀವ್ರದ್ದು, ನಾ ಎಲ್ಲಿ ಇಡ್ತೀನಿ ಅಂತ ಕೇಳ್ಕೊಂಡು ಅಲ್ಲಿ ಹೋಗಿ ತಕೊಂಬಂದು ಇಟ್ಕೊಳಕ್ಕೆ. ನಾ ಎಲ್ಲಿ ಬೇಕಾದ್ರೆ ಇಟ್ಕೊಡ್ತೇನೆ, ಆದ್ರೆ ನಿಮ್ಮ ಕೈಗೆ ಮಾತ್ರ ನಕ್ಲೆಸ್ ಸಿಗಂಗಿಲ್ಲ ಅಂದ್ರೆ ಸಿಗಂಗಿಲ್ಲ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ತೀನಂತ್ರಿ. ಆತಾತು, ನಿನಗೇನು ಇಷ್ಟ ಅದ್ನ ಮಾಡಿಬಿಡು. ಒಂದು ಫೋನ್ ಹೊಡೆದ್ಬಿಡೋಣ. ಹಲೋ ಬಯ್ಯವ್ವ, ಆರಾಮದೀಯಾ? ಹ್ಞೂ ಆರಾಮಿದ್ದೇನವ್ವ, ಆರಾಮಿದ್ದೆ. ನೀನು? ಹ್ಞೂ ಬೇ, ಭಾಳ ಆರಾಮಿದ್ದೆ ನೋಡು. ನಂಗೆ ಭಾಳ ಖುಷಿ ಆಯ್ತಾ, ಅದಕ್ಕೆ ನಿಂಗೆ ಫೋನ್ ಮಾಡಿದೆ. ನೋಡಿ ಎಷ್ಟು ಮೈಯ ಸೊಕ್ಕಿರ್ಬೇಕು. ಅವತ್ತು ನಾನು ನನ್ನ ಮಗಳಿಗೆ ಫೋನ್ ಮಾಡಿದ್ನಲ್ಲ, ಇವತ್ತು ನಾ ಉರ್ಕೊರ್ಲಿ ಹೇಳಿ ಅವ್ರ ಅವ್ಗೆ ಫೋನ್ ಮಾಡೇ ಬಿಟ್ಲ ನೋಡಲ್ಲ. ಮತ್ತು ಇನ್ನೇನು ಅವ್ರ ಅವ್ಗೆ ಫುಲ್ ಖುಷಿ ಆಗಿರ್ತದೆ ಕೇಳ್ಬಿಟ್ರೆ. ಯಾಕವ? ಏನಿಲ್ಲ ಬೈ, ನಿನ್ನ ಅಳಿಯ ನಕ್ಲೆಸ್ ಕೊಡ್ಸಿದ ನಂಗೆ ಒಂದೂವರೆ ತೊಲಿದ. ಹೌದಯ್ಯವ್ವ? ಅಯ್ಯಯ್ಯೋ, ಏನು ಮನೆ ತುಟ್ಟಿ ಬಂಗಾರದಾಗ ಆಗ ನಿನ್ನ ಭಾರಿ ಅಲ್ಲ ನಿನ್ನ ಚಾನ್ಸ. ಹ್ಞೂ ಬೇ, ಮಸ್ತ್ ಐತಿ ನಕ್ಲೆಸ್. ರೌಂಡ್ ಮುಂದೆ ಹಿಂಗೆ ಉದ್ದಕ್ಕೆ ಬದುಕು ಥರ ಮಾಡಿಸಿದೆ, ರೆಡಿದ ಇತ್ತ, ರೆಡಿದ ತೊಗೊಂಬರ್ಬೇಕಂತ ತೊಗೊಂಬಂದೆ, ಮಸ್ತ್ ಐತಿ. ಉರ್ಸು ಉರ್ಸು, ಹೊಟ್ಟೆ ಉರ್ಸು, ನಕ್ಲೆಸ್ ನನ್ನ ಕೈಗೆ ಬರುತ್ತಾನ, ಆಮೇಲೆ ಐತಿ ನಿನಗೆ. ಹೌದಾ ಯವ್ವ? ಹ್ಞೂ ಚಲೋ ಆತು, ಹುಷಾರೇ, ಜೋಪಾನವಾಗಿ ಇಟ್ಕ. ಹ್ಞೂ ಆತು ಬೇವ, ಆತು. ಹಾಂ ಇಡ್ತೀನಿ ತಗೋ, ಕೆಲಸ ಐತಿ. ಬೇಕಿತ್ತ ಬೇಕಿತ್ತ ಇದು ಬೇಕಿತ್ತ. ಮತ್ತು ಇನ್ನೊಂದು ಏನು ಗೊತ್ತೈತರ, ಅವ್ರ ನನ್ನ ಕೈಯ ಅವ್ರ ಕೈಯಾರೆ ನಂಗೆ ನಕ್ಲೆಸ್ ಹಾಕಿದ್ರು ಕೊರಡಿಗೆ, ಗೊತ್ತಾ ನಿಮಗೆ? ಫೋಟೋ ಐತೆ ತೋರಿಸ್ಲಿ ರೀ? ಹ್ಞೂ ಹ್ಞೂ ಬೇಡವಾ ಬೇಡ, ಅವನ ಹಾಕಿದ್ನ ಚಲೋ ಆತು ತಗೋ. ಬೇಡ ಬೇಡ, ತೋರ್ಸೋದು ಬೇಡ.
ನಿಮಗೇನು ಬೇಜಾರಿಲ್ಲಲ್ರಿ? ಹ್ಞೂ, ನನಗೇನು ಬೇಜಾರಿಲ್ಲ. ಒಳೊಳಗೆ ಕರಳು ಚುರುಕನಾಗತ್ತಿರ್ತಾವು, ಬೇಜಾರಿಲ್ಲ ಅಂತಾರೆ. ಅಬ್ಬಾಬಾಬಾ, ನಿಜ ಬೇಜಾರಿಲ್ರಿ ಅತ್ತೀರ? ಇಲ್ಲ, ಬೇಜಾರಿಲ್ಲ. ನಂಗೆ ಯಾಕೆ ಬೇಜಾರು? ನೀನು ಗಂಡ ನೀನು ನಕ್ಲೆಸ್ ಹಾಕಿದ್ರೆ. ಸರಿ ತಗೋರಿ ಹಂಗಾರೆ, ನಾಷ್ಟ ಮಾಡ್ತೇನೆ ನಾಷ್ಟ. ಆತು ಹೋಗು ಮಾಡಿ ಸಾಯಿ. ಇದು ನೋಡ್ರಿ ಬೆಂಕಿಲ್ದ ಬರೀ ಎಳೆದಂದ್ರೆ. ನಾ ಸರ ತರಂತಂದು ಈಗ ತೋರಿಸ್ಬಾರ್ದತ್ತು ನೋಡು. ಸುಮ್ಮನೆ ಒಂದೂವರೆ ಲಕ್ಷ ರೂಪಾಯಿ ಹಾಳು ಮಾಡಿದ್ಲಿ. ಈಗ ಸುಮ್ಮ ಮುಚ್ಚಿಟ್ಕೊಂಡಿದ್ರೆ ನನ್ನ ಮಗಳು ಬಂದಾಗ ಕೊಟ್ಟು ಕಳಿಸಿದ್ರೆ ಯಾವಾಗಾರು ಹೋದಾಗ ಆ ಕಡೆಯಿಂದ ಹಾಕೊಂಬಂದ್ರೆ ಆಗ್ತಿತ್ತು ಮಗಳು ಸರ ಹೇಳಿ. ಅಯ್ಯೋ ನನ್ನ ಬುದ್ಧಿಗಿಷ್ಟು. ನೆಕ್ಲೆಸ್ ಬಂದ್ರೆ ಖುಷಿಗೆ ಕೈಕಾಲ ಓಡಬಲ್ಲ ನಾನು. ಉಪ್ಪಿಟ್ಟಿಗೆ ಏನೇನು ಹಾಕ್ಬೇಕು ಅನ್ನೋದು ಮರ್ತೋಗತಿ. ಹ್ಞೂ, ಉಳ್ಳಾಗಡ್ಡಿ ಟೊಮೆಟೊ ಹೆಚ್ಚು ಇಟ್ಕೊಳ್ಳೋಣ, ಕಡೆ ಮಾಡಿರತ್ತೆ. ಬಿಡೋದಿಲ್ಲ, ಒಟ್ಟು ಬಿಡೋದಿಲ್ಲ. ಈ ನಕ್ಲೆಸ್ ನನ್ನ ಕೈಗೆ ಬರದ ಬಿಡೋದಿಲ್ಲ. ನಾನು ಒಂದು ಕೆಲಸ ಮಾಡ್ತೀನಿ, ಭಾಗ್ಯ ಯಾರನ್ನಾರು ಕರ್ಕೊಂಬಂದ್ರೆ ಅವರಿಗೆ ತೋರ್ಸಕ್ಕೆ ಅವ್ರ ಕೈಯಾಗ ಕೊಡ್ತಾಳ, ಅವಾಗ ಪಕ್ಕ ಇಸ್ಕೊಂಬಿಟ್ರಾಕತಿ. ನಂಗೆ ಗೊತ್ತಿಲ್ಲನ್ರಿ ನಿಮ್ಮ ಐಡಿಯಾ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಬಂದ ಕೂಡಲೇ ನಕ್ಲೆಸ್ ಬಿಚ್ಚಿ ಕೊಡ್ತಾಳ, ತೊಗೊಂಡ್ರಾಕೈತಿ ಅಂತ ಐಡಿಯಾ ಹಾಕಕತ್ತೀರಿ ನೀವು. ಹ್ಞೂ ಹ್ಞೂ ಸಾಧ್ಯನೇ ಇಲ್ಲದ. ನಂಗೆ ಅವ್ರು ತುಂಬ ಎಲ್ಲ ತೋರ್ಸಕ್ಕೆ ಹೋಗಂಗಿಲ್ಲ ನಾನು, ಯಾರು ಬಂದರೂ ಬಿಚ್ಚಿ ಕೊಡೋಂಗಿಲ್ಲ. ಹಾಂ ಹಾಂ, ಹಾಗೆಲ್ಲ ಕೊಡೋದಿಲ್ಲ ಬಿಡೈಕಿ. ಮಾ ಬಿಲ್ಯಾಂಡ್ರಿ ದಾಳಕ್ಕೆ ನನ್ನ ಸೊಸಿ. ಏನು ಮಾಡಲಿ, ಹೆಂಗೆ ಮಾಡಿ ಈಕಿನ ಮರಣ ಮಾಡಬೇಕು ಅಂತ ತಿಳಿಯವಲ್ತಲ್ಲ ನನಗೆ. ಸವಿತಾ, ಸವಿತಾ ಯಾರು? ಹಾಂ ಅತ್ತೀರ ಏನ್ರಿ ಸವಿತಾ ಅಂದ್ರಲ್ಲ? ಹಂಗೆ ಬಾಯಿಗೆ ಬಂತು ಕರಂದ್ ಬಿಡಲ್ಲ. ಹೌದ್ರಿ, ಹೇಳಿ ಹೇಳ್ರಿ ಏನು? ಹ್ಞೂ, ಏನಿಲ್ಲ ತೋ, ಏನಿಲ್ಲ. ಆಶಾಮ್ ಇವತ್ತಿಂದ ಜಗನ ಖಾಲಿ ಮಾಡಲ್ಲದ ಇಲ್ಲಿಂದ. ಹ್ಞೂ, ಒಟ್ಟೆ ಹೆಂಗಾರ ಮಾಡಿ ನಕ್ಲೇಸ್ ಮುಟ್ಟಬೇಕಂತನ. ದೋಳ ನಂಗೆ ಇರ್ಸು ಮೂರ್ಸಾತಲ್ಲ, ಏನು ಮಾಡಲಿ? ನಕ್ಲೇಸ್ ಬಿಚ್ಚಿ ಕೊಡವಲ್ಲ, ಮುಟ್ಟಿಸಿ ಕೊಡವಲ್ಲ, ಹೆಂಗೆ ಮಾಡಿ ಮುಟ್ಲಿ ಅಂತ. ನನ್ನ ಹತ್ರನೂ ಮೂರು ತೊಲೆ ಪದಕದ ಸರ ಇದ್ರೆ ಯಾಕೆ ನನಗದ್ರ ಮೇಲೆ ಮನಸ್ಸು? ಏನು ಮಾಡಲಿ, ಏನು ಮಾಯವೋ, ಏನು ಮರ್ಮವೋ. ಬಾಲ ಸುಟ್ಟು ಬೇಕು ಹೆಂಗೆ ಇಲ್ಲಿಂದ ಅಲ್ಲಿ ಅಲ್ಲಿಂದ ಅಲ್ಲಿ ಸುತ್ತಾರೆ ನೋಡಿ ಪಟ್. ಏನಾದರೂ ಐಡಿಯಾ ಕೊಡಿಯಪ್ಪ ದೇವರೇ. ಇವತ್ತು ಯಾವತ್ತಿನ ಬರುವಲ್ಲ ನಮ್ಮ ಮನೆಗೆ. ಎಷ್ಟು ದಿನ ಸಿಕ್ಕಾಪಟ್ಟಿ ಒಯ್ದೀನಿ, ಕಾಡ್ಸೀನಿ. ಈಗ ನಾ ಏನು ಹೇಳಿದ್ರು ಈಗ ನಾನು ನಂಬೋದಿಲ್ಲ. ಹ್ಞೂ, ನನ್ನ ನೆರಳನ್ನ ನಂಬಲ್ಲಾಕಿ. ಯಪ್ಪ, ಭಯಂಕರ ಡೇಂಜರ್ ಇವರು. ಮತ್ತು ನೆಕ್ಲೆಸ್ ಜಕ್ಕೊಂಡು ಹೋದ್ರೆ ಹೋದ್ರೆ ನಾ ಆ ಕಡೆ ಹೋಗೋದು ಬೇಡ.